ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾರ್ಗವಿ ಸಂಧ್ಯಾನ ನೋಡಿ ಬೆಚ್ಚಿ ಬೀಳ್ತಿದ್ದಾಳೆ. ಹಾಗಿದ್ರೆ ಕೊನೆಗೂ Court ಗೆ ಬಂದ ಸಂಧ್ಯ ಅಸಲಿನ ನಕಲಿನ ಅನ್ನೋ ವಿಷಯ ಕೂಡ ರಿವೀಲ್ ಆಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದಾ ಕೈಲಿ ಬ್ರಹ್ಮಾಸ್ತ್ರನೇ ಸಿಕ್ಕಿದೆ. ಆ ಒಂದು ಬ್ರಹ್ಮಾಸ್ತ್ರವನ್ನು ಇಟ್ಕೊಂಡಿದ್ದೆ ಜಿ.ಪಿ. ಪಾಟೀಲ್ನೇ ಥರ ಥರ ಅಂತ ನಡ್ಕಿಸ್ತಿದ್ದಾಳೆ. ಇಲ್ಲಿ ಜಿ.ಪಿ. ಪಾಟೀಲ್ ಭಾರ್ಗವಿ ಮುಂದೆ ಕೇಸನ್ನು ಗೆಲ್ಲೇಬೇಕಾಗಿದೆ. ಆ ಒಂದು ಗೆಲುವು ಬೃಂದಾ ಕೈಯಲ್ಲಿದೆ. ಹಾಗಾಗಿ ಇಲ್ಲಿ ಬೃಂದಾ ಮುಂದೆ ಕೈ ಮುಗ್ದು ಅಂಗಲಾಚಿ ಭಿಕ್ಷೆ ಬೇಡ್ತಿದ್ದಾರೆ ಜಿ.ಪಿ. ಪಾಟೀಲ್. ಈ ಕಡೆ ಸಂಧ್ಯಾ ಅನ್ನೋ ಬ್ರಹ್ಮಾಸ್ತ್ರವನ್ನ ಇಟ್ಕೊಂಡಿರ್ತಕ್ಕಂಥ ಬೃಂದ ಇಲ್ಲಿ ಜಿ.ಪಿ. ಪಾಟೀಲ್ನ ಗೆಲ್ಸೋ ಭರವಸೆಯನ್ನ ಕೊಟ್ಟಿದ್ದಾಳೆ. ಹಾಗಾಗಿ ಇಡೀ ಮನೆಯಲ್ಲಿ ಬೃಂದಾದೇ ಕಾರುಬಾರು ಶುರುವಾಗಿದೆ. ಇದರ ನಡುವೆ ಇಲ್ಲಿ ಜಿ.ಪಿ. ಭಾರ್ಗವಿ ಮುಂದೆ ಸೋಲನ್ನ ಒಪ್ಕೊಳ್ಳೋಕೆ ಸಾಧ್ಯ ಆಗದೆ ನಿಜಕ್ಕೂ ಕೂಡ ಕುಸಿದು ಹೋಗ್ತಕ್ಕಂಥ ಪರಿಸ್ಥಿತಿಲಿದ್ರು. ಆದರೆ ಇವತ್ತು ಬೃಂದ ಜಿ.ಪಿ. ಪಾಟೀಲ್ಗೆ ಆಸರೆ ಆಗಿದ್ದಾಳೆ. ಹಾಗಾಗಿ ಜಿ.ಪಿ. ಪಾಟೀಲ್ ಬೃಂದ ಒಂದು ಆಸರೆಯನ್ನೇ ನಂಬ್ಕೊಂಡಿದ್ದೆ Court ಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ಭಾರ್ಗವಿ ಕೂಡ Court ಗೆ ಬಂದಿದ್ದಾಳೆ, ರವೀಂದ್ರ ಭಟ್ಕಳ್ ಕೂಡ Court ಗೆ ಬಂದಿದ್ದಾರೆ. ಆದರೆ ಅರ್ಜುನ್ ಕೂಡ Court ಗೆ ಬಂದು ಭಾರ್ಗವಿಗೆ ಸಾಥ್ ಕೊಡಬೇಕು ಅಂತ ಅನ್ಕೊಂಡಿದ್ರು. ಆದರೆ ರವೀಂದ್ರ ಭಟ್ಕಳ್ ಅವರು ಅರ್ಜುನನ್ನ ನೋಡಿದ್ದೆ ಕೆಂಡವಾಗ್ತಾರೆ. ನೀನು ನನ್ನ ಮಗಳಿಗೆ ಸರಿಯಾದ ಜೋಡಿ ಅಲ್ಲ, ನೀನು ನಿಮ್ಮಪ್ಪನಂತಾನೆ ಕೆಟ್ಟವನು, ನಿಜಕ್ಕೂ ಕೂಡ ನನ್ನ ಮಗಳು ನಿನ್ನನ್ನು ಪ್ರೀತಿಸಿ ತಪ್ಪು ಮಾಡಿಬಿಟ್ಲು ಅಂತ ಹೇಳಿ ಬೈದ್ ಬಿಡ್ತಾರೆ. ಆದರೆ ಇಲ್ಲಿ ಅರ್ಜುನ್ ಅವತ್ತು ನಾನು ಭಾರ್ಗವಿ ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ, ದಯವಿಟ್ಟು ಕ್ಷಮಿಸ್ಬಿಡಿ ಮಾವ ಅಂತ ಕೇಳ್ಕೊಂಡ್ರು. ಇಲ್ಲಿ ಮಾವ ಕ್ಷಮಿಸೋದಿಲ್ಲ, ನೀನು ನಿಜಕ್ಕೂ ನನ್ನ ಮಗಳಿಗೆ ಒಳ್ಳೇದು ಮಾಡಬೇಕು ಅಂದರೆ ದಯವಿಟ್ಟು Court ಒಳಗಡೆ ಬರಬೇಡ, ಅವಳು ನಿನ್ನನ್ನು ನೋಡಿದ್ರೆ ಗಾಬರಿ ಆಗ್ಬಿಡ್ತಾಳೆ, ಆಮೇಲೆ ಸರಿಯಾಗಿ ವಾದ ಮಾಡೋದಿಲ್ಲ, ನೀನು Court ಗೆ ಬರಬೇಡ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಅರ್ಜುನ್ ಕೂಡ Court ಹೊರಗಡೆನೆ ತನ್ನ ಮಾವ ಶ್ರೀಮಂತ್ ಅವ್ರ ಜೊತೆ ಕುಳಿತುಕೊಳ್ತಾರೆ. ಈ ಕಡೆ ನಮ್ಮ ಮಾವಂಗೆ ನನ್ನ ಮೇಲೆ ಕೋಪ ಬಂದಿದೆ, ಹೇಗಪ್ಪ ಇದು ಹೋಗೋದು, ಯಾವತ್ತು ಕಡಿಮೆ ಆಗುತ್ತೋ, ನಮ್ಮ ಮಾವ ನನ್ನ ಬಗ್ಗೆ ಯಾವತ್ತು ಒಳ್ಳೆ ರೀತಿ ತಿಳ್ಕೊತಾರೋ ಅಂತ ಹೇಳಿ ಅರ್ಜುನ್ ಯೋಚನೆ ಮಾಡ್ತಿದ್ರೆ, ನೋಡು ಅರ್ಜುನ್, ಎಲ್ಲ ಕೂಡ ಸರಿ ಹೋಗುತ್ತೆ, ಕಾಲ ಎಲ್ಲವನ್ನೂ ಕೂಡ ಸರಿಪಡಿಸುತ್ತೆ. ಮೊನ್ನೆ ಮೊನ್ನೆ ತಾನೇ ನೀವಿಬ್ಬರು ಕೂಡ ಜಗಳ ಮಾಡ್ಕೊಂಡಿದ್ರಿ, ನೀನು ಮತ್ತು ಭಾರ್ಗವಿ ಇಬ್ಬರು ಕೂಡ. ಆದರೆ ಇವಾಗ ಎಲ್ಲವೂ ಕೂಡ ಸಾರ್ಟ್ ಔಟ್ ಆಗಿಲ್ವಾ? ಅದೇ ರೀತಿಯಾಗಿ ನಿಮ್ಮ ಮಾವನಿಗೆ ನಿನ್ನ ಮೇಲೆ ಇರ್ತಕ್ಕಂಥ ಒಪಿನಿಯನ್ ಬದಲಾಗತ್ತೆ, ನೀನು ಏನು ಅನ್ನೋ ಸತ್ಯ ಗೊತ್ತಾಗತ್ತೆ, ಅನಂತರ ಎಲ್ಲವೂ ಕೂಡ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಖಂಡಿತ ಮಾವ, ನೀವು ಹೇಳಿದಾಗ ಆಗ್ಬಿಟ್ರೆ ಸಾಕು ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ತದನಂತರ ಇಲ್ಲಿ ನನಗೆ ಯಾಕೋ ಭಾರ್ಗವಿ ಅಕ್ಕ ಬೃಂದ ಸರಿಯಿಲ್ಲ ಅಂತ ಅನಿಸುತ್ತೆ ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ ಮಾವ ನೀನು? ಆ ರೀತಿ ಬೃಂದ ಅಕ್ಕ ಖಂಡಿತ, ಬೃಂದ ಅದಕ್ಕೆ ಖಂಡಿತ ಅಲ್ಲ, ಬೃಂದ ಅದಕ್ಕೆಯಿಂದಾನೆ ನಾನು ಮತ್ತು ಭಾರ್ಗವಿಯವರು ಒಂದಾಗಿದ್ದು ಅಂದಾಗ ನೀನೇನೋ ಈ ರೀತಿ ಹೇಳ್ತಿದ್ಯಾ, ನನಗೆ ಯಾಕೋ ಆ ಯಮ್ಮನ ಮುಖ ನೋಡಿದ್ರೆ ಬೇರೆದೇ ಭಾವನೆ ಬರುತ್ತೆ, ಯಾಕಂದರೆ ಭಾರ್ಗವಿ ಜೊತೆ ಎಷ್ಟೋ ಬಾರಿ ಜಗಳ ಮಾಡೋದನ್ನು ಕೂಡ ನಾನು ನೋಡಿದ್ದೀನಿ ಅಂತ ಹೇಳ್ತಾರೆ. ಅಕ್ಕ ತಂಗಿರಾದ್ಮೇಲೆ ಸಾಕಷ್ಟು ಜಗಳ ಅದು ಇದು ಇರತ್ತೆ, ನೀವು ಅದನ್ನೆಲ್ಲ ತಪ್ಪು ತಿಳ್ಕೊಬೇಡಿ ಮಾವ ಅಂತ ಹೇಳಿ ಅರ್ಜುನ್ ಹೇಳಿದಾಗ, ಆ ರೀತಿ ಅಷ್ಟೇ ಅಲ್ಲ, ಅವಳು ಒಬ್ಬೊಬ್ಬರ ಹತ್ರ ಒಂದೊಂದು ಥರ ಇರ್ತಾಳೆ ಅಂತ ಅನ್ಸುತ್ತೆ. ನಿಜಕ್ಕೂ ಅವಳು ಉಸಿರು ಬಳಿ ಅಂತ ಅನ್ಸುತ್ತೆ. ಆ ರೀತಿ ಎಲ್ಲ ಇದ್ದಿದ್ರೆ ಭಾರ್ಗವಿ ಇಬ್ಬರು ಕುಟುಂಬ ಕೂಡ ಒಂದು ಮಾಡಬೇಕು ಅಂತ ಅನ್ಕೋತಾಳೆ. ಆದರೆ ಬೃಂದ ಯಾವತ್ತೂ ಕೂಡ ಅದರ ಪ್ರಯತ್ನ ಮಾಡಲೇ ಇಲ್ವಲ್ಲ. ಇವತ್ತು ಕೂಡ ಭಾರ್ಗವಿಗೆ ಸಾಥ್ ಕೊಡ್ಬೋದಿತ್ತಲ್ವ, ಅವಳು ಯಾಕೆ ಮಾವನಿಗೆ ಸಾಥ್ ಕೊಡ್ತಿದ್ದಾಳೆ ಅಂತ ಹೇಳಿ ಶ್ರೀಮಂತ್ ಅವರು ಹೇಳಿದಾಗ ಅವ್ರಿಗೆ ಭಾರ್ಗವಿ ಅವರಷ್ಟೇ ಅಪ್ಪನ ಮೇಲೂ ಕೂಡ ಪ್ರೀತಿ ಇದೆ, ಅದೇ ಕಾರಣಕ್ಕೆ ಅಪ್ಪನಿಗೆ ಸಾಥ್ ಕೊಡ್ತಿದ್ದಾರೆ ಅಷ್ಟೇ ಅಂತ ಅರ್ಜುನ್ ಹೇಳ್ತಾರೆ. ಅಂದಮೇಲೆ ಕೋರ್ಟ್ಗೆ ಯಾಕೆ ಬಂದಿಲ್ಲ ಅಂತ ಶ್ರೀಮಂತ್ ಅವರು ಪ್ರಶ್ನೆ ಮಾಡ್ತಿದ್ದಾಗೆ ಅರ್ಜುನ್ಗೂ ಕೂಡ ಮಾವನ ಮಾತನ್ನ ನಂಬಬೇಕು ಅಂತ ಅನ್ಸುತ್ತೆ. ಕೊನೆಗೂ ಅರ್ಜುನ್ ಮುಂದೆ ಬೃಂದ ಬಂಡವಾಳ ರಿವೀಲ್ ಆಗ್ತದೆ. ಇದರ ನಡುವೆ ಕೋರ್ಟಿನಲ್ಲಿ JP Patil ಅವರು ಭಾರ್ಗವಿ ವಾದಕ್ಕೆ ಪ್ರತಿವಾದವನ್ನ ಮಂಡಿಸ್ತಿದ್ದಾರೆ. ಇಲ್ಲಿ ಭಾರ್ಗವಿಯವರು ಹೇಳ್ತಿರೋದೆಲ್ಲ ಸುಳ್ಳು. ವಿಕ್ಕಿ ಯಾವುದೇ ರೀತಿಯಲ್ಲೂ ಕೂಡ ಸಂಧ್ಯನ ಸಾಯಿಸಿಲ್ಲ, ಈಗ ಅವ್ರ ಅಮ್ಮ ಸಾಯಿಸಿದ್ದಾರೆ ವಿಕ್ಕಿಗೋಸ್ಕರ ಅಂತ ಹೇಳ್ತಿದ್ದಾರೆ, ಅದು ಕೂಡ ಸುಳ್ಳು. ಇವ್ರಿಗೆ ಶಕ್ತಿ ಪ್ರಸಾದ್ ಕುಟುಂಬದ ಮೇಲೆ ಎಲ್ಲಿಲ್ಲದ ಸೇಡು, ಅದೇ ಕಾರಣಕ್ಕೆ ಈ ರೀತಿಯಾಗಿ ಅವರ ಕುಟುಂಬದ ಮೇಲೆ ಆಪಾದನೆ ಹಾಕ್ತಿದ್ದಾರೆ. ಈಗ ವಿಕ್ಕಿ ಆಯಿತು, ಈಗ ಅವರ ಅಮ್ಮ ಸೀತಾರ ಶಕ್ತಿ ಪ್ರಸಾದ್ ಅಂತ ಹೇಳ್ತಾರೆ. ಸೀತಾರ ಅವರು ನಿಜವಾಗ್ಲೂ ಒಂದು ಗೃಹಿಣಿ, ಅವರು ಯಾವುದೇ ರೀತಿಯಲ್ಲೂ ಕೂಡ ತಪ್ಪು ಮಾಡಿಲ್ಲ. ಇಲ್ಲದೆ ಇರ್ತಕ್ಕಂಥ ಆಪಾದನೆನ ಹಾಕಿ ಅವರನ್ನು ಕೋರ್ಟಿಗೆ ತಂದಿರೋದು ನಿಜಕ್ಕೂ ಕೂಡ ಒಂದು ಶೋಚನೀಯ ವಿಷಯ ಅಂತ ಹೇಳಿ JP Patil ಹೇಳ್ತಾರೆ. ಜೊತೆಗೆ ಒಂದು ವಿಡಿಯೋವನ್ನು ಕೂಡ ಜಡ್ಜ್ ಕೊಡ್ತಾರೆ. ಆ ವಿಡಿಯೋ ಅವತ್ತು ಭಾರ್ಗವಿ ಸಲ್ಲಿಸಿದಂಥ ವಿಡಿಯೋನೇ ಆಗಿರತ್ತೆ. ಈ ಕಡೆ ಈ ವಿಡಿಯೋದಲ್ಲಿನ ಯಾಕೆ ಮತ್ತೆ ತೋರಿಸ್ತಾ ಇದ್ದೀರಾ ಅಂತ ಜಡ್ಜ್ ಕೇಳಿದಾಗ ಆ ಒಂದು ವಿಡಿಯೋದಲ್ಲಿ ಸ್ಫಟಿಕ ಮತ್ತು ಸಂಧ್ಯಾ ಹೋಗ್ತಿರೋದಿದೆ, ವಿಕ್ಕಿ ಕುಡ್ಕೊಂಡು ಅಮಲಿನಲ್ಲಿ ಇರೋದು ಕೂಡ ಇದೆ. ಅದನ್ನೆಲ್ಲ ನೋಡಿದ್ರೆ ಗೊತ್ತಾಗ್ತದೆ ವಿಕ್ಕಿಯನ್ನ ದುಡ್ಡು ಕೇಳೋದಕ್ಕೆ ಅಂತ ಸ್ಫಟಿಕ ಜೊತೆ ಸಂಧ್ಯಾ ಕೂಡ ಸೇರಿಕೊಂಡು ಅವರ ಮನೆಗೆ ಹೋಗಿದ್ಲು. ಇದರಿಂದಾಗಿ ಕೋಪ ಮಾಡ್ಕೊಂಡಂತಹ ವಿಕ್ಕಿ ಅವರಿಗೆ ಪಾಠ ಕಲಿಸ್ಬೇಕು ಅಂತ ಅವರನ್ನ ಫಾಲೋ ಮಾಡ್ಕೊಂಡು ಬಂದ. ಆದರೆ ಕುಡಿತದಲ್ಲ ಅಮಲಿನಲ್ಲಿದ್ದಂಥ ವಿಕ್ಕಿಗೆ ಮುಂದೆ ಹೋಗೋಕ್ಕಾಗಲಿಲ್ಲ. ಅದೇ ಕಾರಣಕ್ಕೋಸ್ಕರ ಅವನು ಮತ್ತೆ ಮನೆಗೆ ವಾಪಸ್ ಹೋದ. ಅದಾದ ನಂತರ ಅವರಿಬ್ಬರು ಮಾತ್ರ ಹೋಗ್ತಿದ್ದಾರೆ. ಇದರಲ್ಲಿ ವಿಕ್ಕಿ ಪಾತ್ರ ಆಗಲಿ ಅವರ ಅಮ್ಮನ ಪಾತ್ರ ಆಗಲಿ ಯಾವುದೂ ಕೂಡ ಇಲ್ಲ ಅಂತ ಹೇಳಿ JP Patil ಹೇಳ್ತಾರೆ. ತದನಂತರ ಇಲ್ಲಿ JP Patil ಇಲ್ಲಿ ಸಿತಾರ ಅವರು ಯಾವುದೇ ರೀತಿ ತಪ್ಪು ಮಾಡಿಲ್ಲ. ಭಾರ್ಗವಿ ಅವರು ತನ್ನ ಅಮ್ಮನ ಥರ ಇರೋ ಸಿತಾರವರ ಮೇಲೆ ಒಂದು ಹೆಣ್ಣಾಗಿ ಇಂಥ ಒಂದು ಆಪಾದನೆ ಹಾಕಿರೋದು ಖಂಡಿತವಾಗ್ಲೂ ಕೂಡ ಸರಿಯಿಲ್ಲ. ಇಲ್ಲಿ ಇವರು ತಮ್ಮ ವೈಯಕ್ತಿಕ ದ್ವೇಷಕ್ಕೆ ಕೋರ್ಟನ್ನು ಮಿಸ್ಯೂಸ್ ಮಾಡ್ಕೋತಿದ್ದಾರೆ. ಇವರ ಮೇಲೂ ಕೂಡ ಒಂದು ಕಠಿಣವಾದಂಥ ಆ್ಯಕ್ಷನ್ ತಗೋಬೇಕು. ವಿಕ್ಕಿ ಮತ್ತು ಅವರ ತಾಯಿ ತಪ್ಪಿತಸ್ಥರಲ್ಲ ಅಂತ ಹೇಳಿ, ಇನ್ನೋಸೆಂಟ್ ಅಂತ ಹೇಳಿ ಅವರನ್ನು ಬಿಡುಗಡೆಗೊಳಿಸಬೇಕು ಅಂತ ಹೇಳಿ ಇಲ್ಲಿ JP Patil ತಮ್ಮ ವಾದವನ್ನು ಮಂಡಿಸ್ತಾರೆ. ನಂತರ ಇಲ್ಲಿ ಜಡ್ಜ್ ಕೂಡ, ಏನಮ್ಮ ಭಾರ್ಗವಿ, ಅವತ್ತು ನೋಡಿದ್ರೆ ವಿಕ್ಕಿ ತಪ್ಪು ಮಾಡಿದ್ದಾನೆ ಅಂತ ವಿಡಿಯೋ ತೋರಿಸ್ದೆ, ಆದರೆ ಇವತ್ತು ನೋಡಿದೆ ಅವರ ಅಮ್ಮ ಬಂದು ತಪ್ಪು ಮಾಡಿದ್ದಾರೆ ಅಂತ ಹೇಳ್ತಿದ್ಯಲ್ಲ, ಏನು ನಂಬಬೇಕು ಏನು ಬಿಡಬೇಕು, ಈ ರೀತಿ ಆದರೆ ಹೇಗೆ ಅಂತ ಹೇಳಿ ಜಡ್ಜ್ ಕೂಡ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಇಲ್ಲಿ ಭಾರ್ಗವಿ, ದಯವಿಟ್ಟು ಕ್ಷಮಿಸಿ ಸರ್, ಅವತ್ತು ವಿಡಿಯೋವನ್ನು ನೋಡಿ ನಾನು ತಪ್ಪು ತಿಳ್ಕೊಂಡಿದ್ದೆ, ಆದರೆ ಆ ನಂತರ ತುಂಬಾ ಡೀಪಾಗಿ ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತಾಯಿತು, ಅಲ್ಲಿ ವಿಕ್ಕಿ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ವಿಕ್ಕಿಗೋಸ್ಕರನೇ ಅವರ ಅಮ್ಮ ಸಂಧ್ಯಾನ ಸಾಯಿಸಿದ್ದಾರೆ ಅಂತಕ್ಕಂಥದ್ದು. ಅದಕ್ಕೆ ನನ್ನ ಹತ್ರ ಸಾಕ್ಷಿ ಕೂಡ ಇದೆ. ಜೊತೆಗೆ ಸಿತಾರವ್ರನ್ನ ಕೂಡ ಪ್ರಶ್ನೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ ಅಂತ ಹೇಳಿ ಭಾರ್ಗವಿ ಜಡ್ಜನ್ನ ರಿಕ್ವೆಸ್ಟ್ ಮಾಡ್ಕೋತಾರೆ. ಅದೇ ಕಾರಣಕ್ಕೋಸ್ಕರ ಜಡ್ಜ್ ಕೂಡ ಅದಕ್ಕೆ ಸಮ್ಮತಿಸ್ತಾರೆ. ನಂತರ ಸಿತಾರ ಶಕ್ತಿ ಪ್ರಸಾದ್ ಅವರನ್ನು ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತಿದ್ದಾಳೆ ಭಾರ್ಗವಿ. ಇಲ್ಲಿ ನೀವೇ ನಿಮ್ಮ ಮಗನಿಗೋಸ್ಕರ ಜೈಲಿಂದ ಬಿಡುಗಡೆ ಮಾಡಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಸಂಧ್ಯಾನ ಸಾಯಿಸ್ಬಿಟ್ರೆ, ನಿಮ್ಮ ಒಂದು ಆಫೀಸ್ ಬಾಯನ್ನು ಯೂಸ್ ಮಾಡಿಕೊಂಡು ಅಂತ ಹೇಳಿದಾಗ ಇಲ್ಲಿ ಸಿತಾರ ಅವರು ಇಲ್ಲ ಅಂತ ವಾದವನ್ನು ಮಂಡಿಸ್ತಾರೆ. ತದನಂತರ ಇಲ್ಲಿ ಶಕ್ತಿ ಪ್ರಸಾದ್ ಆಫೀಸ್ ಬಾಯನ್ನು ಕರೆದ, ಇವರನ್ನೇ ಯೂಸ್ ಮಾಡಿಕೊಂಡು ಸಿತಾರ ಅವರು ಸಂಧ್ಯಾನ ಸಾಯಿಸಿದ್ದು. ನಿಜ ಹೇಳಬೇಕು ಅಂದರೆ ಇವರು ಶಕ್ತಿ ಪ್ರಸಾದ್ ಆಫೀಸಲ್ಲಿ ಕೆಲಸ ಮಾಡ್ತಾರೆ. ಇವರ ಮೇಲೆ ಸಾಕಷ್ಟು ಕ್ರಿಮಿನಲ್ ಅಫೆನ್ಸ್ಗಳು ಕೂಡ ಇದ್ದಾವೆ. ಪ್ರತಿ ಬಾರಿ ಕೂಡ ಇವರಿಗೆ ಬೇಲ್ ಕೊಟ್ಟು ಶಕ್ತಿಯವರ ಬಿಡುಗಡೆ ಮಾಡಿಸಿ ಕರ್ಕೊಂಡು ಹೋಗ್ತಾರೆ. ಇವತ್ತು ಶಕ್ತಿ ಮಾಡ್ತಿರ್ತಕ್ಕಂಥ ಸಾಕಷ್ಟು ಒಂದು ಕ್ರಿಮಿನಲ್ ಕೇಸ್ಗಳಲ್ಲಿ ಇವರ ಪಾಲುದಾರಿಕೆ ಕೂಡ ಇದೆ. ಇವರನ್ನೇ ಯೂಸ್ ಮಾಡಿಕೊಂಡು ಸಿತಾರ್ ಅವರು ಸಂಧ್ಯಾ ಮೇಲೆ ಅಟ್ಯಾಕ್ ಮಾಡಿಸಿ ಸಂಧ್ಯಾನ ಸಾಯಿಸಿದ್ದಾರೆ. ಅವರ ಮಗ ವಿಕ್ಕಿನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಭಾರ್ಗವಿ ವಾದವನ್ನು ಮಂಡಿಸ್ತಾರೆ. ಇತ್ತ ಕಡೆ ಜಿ.ಪಿ. ಪಾಟೀಲ್ ತನ್ನ ವಾದವನ್ನು ಮಂಡಿಸಿದಾಗ ಅದಕ್ಕೆ ಸಾಕ್ಷಿ ಏನಿದೆ ಅಂತ ಹೇಳಿ ಭಾರ್ಗವಿ ಪ್ರಶ್ನೆ ಮಾಡ್ತಾಳೆ. ಆಗ ಅಲ್ಲಿಗೆ ಬೃಂದ ಸಾಕ್ಷಿ ಇದೆ ಅಂತ ಎಂಟ್ರಿ ಕೊಡ್ತಾಳೆ. ಬೃಂದ ಎಂಟ್ರಿ ಆಗ ಜಡ್ಜ ಕಟ್ಕಟೆ ಮೇಲೆ ಬಂದು ಹೇಳಿ ಅಂತ ಹೇಳಿದಾಗ ಈ ಕಡೆ ನಾನಲ್ಲ ಅಂತ ಹೇಳಿ ಸಂಧ್ಯಾ ನನ್ನ ಕಳಿಸ್ತಾಳೆ. ಮುಖ ಮುಚ್ಕೊಂಡು ಕಟಕಟೆ ಮೇಲೆ ಬಂದಂತಹ ಸಂಧ್ಯಾ ತನ್ನ ಮುಖವನ್ನು ರಿವೀಲ್ ಮಾಡ್ತಿದ್ದಾಗೆ ಇಡೀ ಕೋರ್ಟ್ ಭಾರ್ಗವಿ ಸಮೇತ ನಿಶ್ಶಬ್ದವಾಗ್ತದೆ. ಕೊನೆಗೂ ಕೂಡ ಇಲ್ಲಿ ಸಂಧ್ಯಾ ವಾಪಸ್ ಬದುಕಿ ಬಂದಿದ್ದಾಳೆ. ಹಾಗಿದ್ರೆ ನಿಜವಾಗ್ಲೂ ಬಂದಿತ್ತು ಸಂಧ್ಯಾನ ಅಥವಾ ನಕಲಿ ಸಂಧ್ಯಾನ ಏನಿರ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ.